ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಹೋರಾಟಕ್ಕೆ.
ನ್ಯಾಯವಾದಿ ಸಂಘಕ್ಕೆ ಬೋಲೋ ಭಾರತ್ ಮಾತಾ ಕಿ. ಅನ್ಯಾಯ ಆತಂದ್ರ ಸರ್ಕಾರದ ಸಚಿವರಾಗಲಿ ಶಾಸಕರಾಗಲಿ ಮುಂದೆ ಬಂದ್ ನಿಲ್ತಾರ. ಯಾಕೆ ಇವತ್ತು ರೈತರು ತಮ್ಗೇನ್ ಓಟ್ ಹಾಕ್ಲಿಲ್ಲನ? ಈ ರೈತರ ಬಾಗಿಲಕ್ಕೆ ನೀವು ಓಟ್ ಕೇಳಾಕ ಬಂದಾಗ ನೀವ ಹೇಳಿದ್ರಿ ನಿಮ್ಗೇನ್ ಸುಖ ದುಃಖ ಐತಿ, ಅದಕ್ಕೆ ನಾವೆಲ್ಲ ಇರ್ತೇವಿ, ನಿಮ್ ಜೊತೆ ಅದೇವಂತ ಅವಾಗ ಹೇಳಿ ಮತ ಚಲಾಯಿಸ್ಕೊಂಡು ಹೋದ್ ಕೂಡಲೇ ಇವತ್ತ ಯಾಕೆ ತಾವು ಬರ್ತಾ ಇಲ್ಲ? ನಮ್ದು ಒಂದ ವಿನಂತಿ, ತಾವು ಯಾವ ಸರ್ಕಾರಕ್ಕೆ ಒಬ್ರು ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದವ್ರು ಕೇಂದ್ರ ಮೇಲೆ ಹಾಕ್ತಾರ, ಕೇಂದ್ರದವ್ರು ರಾಜ್ಯ ಸರ್ಕಾರ ಮೇಲೆ ಹಾಕ್ತಾರ. ನಾವು ನ್ಯಾಯವಾದಿ ಸಂಘದಿಂದ ಒಂದು ವಿಚಾರ ಹೇಳ್ತೀನಿ, ತಾವು ನರೇಂದ್ರ ಮೋದಿ ಅವ್ರನ್ನ ಭೇಟಿ ಆಗೋದಾತಂದ್ರ ನಿಮಗೆ ವಿಮಾನ ಖರ್ಚು ಹಾಕಿರುವ ಯಾಕೆ ಮುಖ್ಯಮಂತ್ರಿಗಳು ನಾವು ಕೊಡ್ತೀವಿ, ಅಲ್ಲಿ ಹೋಗಿ F R P price final ಮಾಡ್ಕೊಂಬರ್ರಿ. ಒಂದ ಇಲ್ಲಾಗಿತ್ತಂದ್ರ ಇಲ್ಲಾಗಿತ್ತಂದ್ರ ಇವತ್ತ ನೀವು ಏನೊಂದು ಸಕ್ಕರೆ ಫ್ಯಾಕ್ಟ್ರಿ ಒಳಗ ರಾಜ್ಯ ಸರ್ಕಾರ ಲೈಸೆನ್ಸ್ ಕೊಟ್ಟೈತಿ, ಲೈಸೆನ್ಸ್ ರಿನ್ಯೂವಲ್ ಮಾಡೈತಿ, ಅವೆಲ್ಲ ಲೈಸೆನ್ಸ್ ಇವತ್ತು ರದ್ದು ಆಗ್ಬೇಕು. ರಾಜ್ಯ ಸರ್ಕಾರ ಇವತ್ತು ಲೈಸೆನ್ಸ್ ರದ್ದು ಮಾಡಿದ್ರಂದ್ರ ಫ್ಯಾಕ್ಟ್ರಿಗಳು ಹೆಂಗ ಅವ್ರ ಇದು ನಡೆಸ್ತಾರ ನಾವು ನೋಡ್ಬೇಕಾಗ್ತದ. ಇವತ್ತು ಏನ್ ಅನ್ನಕತ್ತಾರೋ ಫ್ಯಾಕ್ಟ್ರಿ ಮಾಲಕರಿಗೆ ಬಿಟ್ಕೊಟ್ಟು ವಿಚಾರ, ಫ್ಯಾಕ್ಟ್ರಿ ಅವ್ರು ಬಿಜೆಪಿ ಅವ್ರು ಹೋದಾರ ಕಾಂಗ್ರೆಸ್ ಅವ್ರು ಹೋದಾರ ಬೇಡ, ಆ ಫ್ಯಾಕ್ಟ್ರಿ ಒಳಗೆ ಏನ್ ಇವತ್ತು ರಾ ಮೆಟೀರಿಯಲ್ ಹೋಗ್ತೈತಿ, ಕಬ್ಬು ಹೋಗ್ತೈತಿ, ಅದ್ ರೈತರದೈತಿ. ಅದಕ್ಕ ಇವತ್ತಿನ ದಿವಸ ರಾಜ್ಯ ಸರ್ಕಾರ ಇದಕ್ಕ ಮಧ್ಯಸ್ಥಿಕೆ ವಹಿಸ್ಲಿಲ್ಲ ಅಂದ್ರ ಬಹಳ ಗರಿಷ್ಠ ಮಟ್ಟಿಗೆ ನಮ್ಮ ತಾಳ್ಮೆಯನ್ನ ತಾವು ಪ್ರಶ್ನಿಸಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಒಂದು ವಿಚಾರ ಹೇಳ್ತೀನಿ, ನಾವು ತಮ್ಮ ಮಾಧ್ಯಮ ಮುಖಾಂತರ ಮಾಧ್ಯಮದ ಸ್ನೇಹಿತರಿಗೂ ನಾವು ಇವತ್ತು ಧನ್ಯವಾದ ಹೇಳ್ತೀವಿ. ಯಾಕಂದ್ರೆ ಸುಮಾರು ಹದಿನಾಲ್ಕು ಸಾವಿರ ರೂಪಾಯಿ ಒಂದು ಟನ್ ತಾವು ಬರ್ತೈತಿ ಅಂತ ಹೇಳ್ತೀವಿ ನೀವು. ಅದಕ್ಕ ನಮ್ಮದೊಂದು ವಿಚಾರ ಹೆಂಗೈತಿ, ಇವತ್ತು ಯಾವುದೋ ಒಂದ್ ನಾವು ವ್ಯವಹಾರ ಮಾಡಿದ್ರು, ಹೊರಗ್ ವ್ಯವಹಾರ ಮಾಡಿದ್ರು ಒಳಗ್ ವ್ಯವಹಾರ ಮಾಡಿದ್ರು ಒಂದ್ ಐವತ್ತು ಪರ್ಸೆಂಟ್ ಲಾಭ ನುಕ್ಸಾನ ನಮ್ಗೆ ಇರ್ಲತ್ತ ತಿಳ್ಕೊಂಡು ನಾವು ಮಾಡ್ತೇವೆ. ಆದ್ರೆ ನಮ್ಮದ ರೈತರದ್ದು ಒಂದ ಕಳ್ಕಳಿ ವಿನಂತಿ, ಹದಿನಾಲ್ಕು ಸಾವಿರ ರೂಪಾಯಿ ಯಾವಾಗ ನಿಮ್ಗ ಒಂದ್ ಟನ್ ಲಾಭ ಆಗ್ತೈತಿ? ನಾವೇನ್ ಐವತ್ತು ಐವತ್ತು ಕೂಡ ಅನ್ನತ್ತಿಲ್ಲ. ನಾವು ವಕೀಲರ ಕಡೆ ಕೊಟ್ರಂದ್ರೆ ನಾವ್ ಹೇಳ್ತಿದ್ದು ಹತ್ ಸಾವಿರ ರೂಪಾಯಿ ನಾವು ತಗೋರಿ ನಾಲ್ಕು ಸಾವಿರ ರೂಪಾಯಿ ನೀವು ಇಟ್ಕೋರಿ. ಆದ್ರೆ ರೈತ ಬಾಂಧವ್ರು ಹಿಂಗ ಅದಾರಲ್ಲ, ಹತ್ತು ಸಾವಿರ ರೂಪಾಯಿ ಫ್ಯಾಕ್ಟ್ರಿ ಇಟ್ಕೋರಿ, ಕನಿಷ್ಠ ನಾಲ್ಕು ಸಾವಿರ ರೂಪಾಯಿ ಆದ್ರೆ ಬಿಲ್ ಕೊಡ್ರಿ ಹದಿನಾಲ್ಕು ಸಾವಿರ ಲಾಭದಾಗ. ಅದನ್ನು ಕೂಡ ಇವತ್ತು ಕಮ್ಮಿ ಮಾಡಿ ಮೂರುವರೆ ಸಾವಿರ ಕೂಡ ಅನ್ನಕತ್ತೀವಿ. ಇದು ನಮ್ಮ ಬೇಡಿಕೆ, ಯೋಗ್ಯವಾದಂತ ಬೇಡಿಕೆ.
ಸರ, ನಮ್ಮದು ಬೇಡಿಕೆ ಇರೋದು ಮೂರು ಸಾವಿರದ ಐದುನೂರು ರೂಪಾಯಿ ದರವನ್ನು ಘೋಷಣೆ ಮಾಡಬೇಕನ್ನೋದ್ರಲ್ಲಿ ಸರ್ಕಾರ ವಿಫಲ ಆಗಿದೆ. ಹಾಗಾಗಿ ಇವತ್ತು ನಾವು ಚಿಕ್ಕೋಡಿ ಬಂದ್ ಕರೆಯನ್ನು ಕೊಟ್ಟಿದ್ದೀವಿ. ಯಾರಿಗೂ ಕೂಡ ಒಂದು ತ್ರಾಸಾಗಬೇಕು, ಸಾರ್ವಜನಿಕ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಿಂದ ಎಲ್ಲ ಅಂಗಡಿ ಮುಂಗಡದವರೆಲ್ಲ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡ್ತಕ್ಕಂಥದ್ದನ್ನು ನಾವು ಬೆಂಬಲ ಅವರು ಘೋಷಣೆ ಈಗ ಏನು ಸೂಚಿಸಿದರು. ಸೊ ಅದಕ್ಕೆ ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ. ಮತ್ತು ಏನ ಈಗ ರಾಜ್ಯ ಸರ್ಕಾರ ನಡೆದಿರ್ತಕ್ಕಂಥ ನೀತಿ ನಿಯಮಗಳು ಏನಾಗಿದಾವೆ ಅಂತಂದ್ರೆ ಅವರು ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಕ್ಕಂಥದ್ದು ಅವರು ಮಾಡಾಕದಾರು. ಸೊ ಇಲ್ಲಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿಗಳು ಸರ್ಕಾರದ ಮ್ಯಾಗ ಹಾಕದರು. ನಮ್ಮ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಅವರು ಜಿಲ್ಲಾ ಉಸ್ತುವಾರಿ ಮ್ಯಾಗ ಹಾಕ್ತಾರು. ಇವರು ರೈತರನ್ನ ಒಂದು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಾದರು. ಇದನ್ನ ಇಂತಹ ಒಂದು ನೀವು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನ ಬಿಟ್ಟು ಏನು ರೈತರ ಬೇಡಿಕೆ ಏನಿದೆ, ಕಬ್ಬು ಬೆಳೆಗಾರರ ಬೇಡಿಕೆ ಮೂರು ಸಾವಿರದ ಐದುನೂರು ರೂಪಾಯಿ ದರವನ್ನು ಘೋಷಣೆ ಮಾಡ್ತಕ್ಕಂಥದ್ದನ್ನು ಮಾಡಬೇಕಾಗ್ತೈತಿ. ಈಗ ಏನು ಅವರ ಒಂದು ಮೂರು ಸಾವಿರದ ಎರಡು ರೂಪಾಯಿ ಸರ ಬಂದು ನಮ್ಗೆ ಘೋಷಣೆ ಮಾಡಿ ಹೋಗಿದರು, ಬಟ್ ಅದಕ್ಕೆ ನಾವು ಒಪ್ಪಿಲ್ಲ. ಸೊ ಹಾಗಾಗಿ ನಮ್ಮದು ಒಂದು ಏನು ಮೂರು ಸಾವಿರದ ಐದುನೂರು ಇತ್ತು, ಅದನ್ನು ಮೂರು ಸಾವಿರದ ನಾಲ್ಕುನೂರಕ್ಕೆ ಇಳಿಕೆ ಮಾಡ್ಕೊಂಡೆವು. ಇವರಿಗೆ ಏನಾದರೂ ಸ್ವಲ್ಪನಾದರೂ ಜವಾಬ್ದಾರಿ, ನಾವು ರೈತರ ಪರವಾಗಿ ಇದ್ದೀವಪ್ಪ ಅನ್ನೋದು ಏನಾದರೂ ಒಂದು ನೈತಿಕತೆ ಅಥವಾ ಒಂದು ಏನಾದರೂ ಒಂದು ಗೌರವ ಅನ್ನೋದು ಇದ್ರೆ ಇವರು ಮುಂದಿನ ದಿನಮಾನಗಳು ರಾಜಕೀಯವಾಗಿ ಏನಾದರೂ ಜನಪ್ರತಿನಿಧಿ ಆಳ್ಬೇ ನಾವು ಆಗಬೇಕು ಅನ್ನೋದು ಏನಾದರೂ ಇದ್ರೆ ಇವರು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ದರವನ್ನು ಘೋಷಣೆ ಮಾಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಇವರಿಗೆ ಎಲ್ಲ ರೈತರು ಕುಡ್ಕೊಂಡು, ಇಡೀ ರಾಜ್ಯದ ರೈತರು ಕುಡ್ಕೊಂಡು ರಾಜ್ಯ ಸರ್ಕಾರಕ್ಕೆ ಒಂದು ಒಂದು ಬುದ್ಧಿಯನ್ನು ಕಲಿಸ್ತಕ್ಕಂಥದ್ದನ್ನು ನಾವು ಮಾಡ್ತೀವಿ. ಯಾಕಂದರೆ ಇದು ಬರೀ ಒಂದೇ ಇಲೆಕ್ಷನ್ ಅಲ್ಲ, ಮುಂದಿನ ಇಲೆಕ್ಷನ್ಗಳು ಬರ್ತಾವ, ಅವರಿಗೆ ನಾವು ಕಲಿಸ್ತೇವೆ ಅವಾಗ ಅಂತಕ್ಕಂಥ ಮಾತನ್ನು ಹೇಳ್ತೇನೆ ಸರ್. ಅಷ್ಟು ಇನ್ನು ಎರಡು ದಿವಸನಾಗ ಏನಾರು ಅವ್ರು ಫೈನಲ್ ಮಾಡಲಿಲ್ಲಪ್ಪ ಅಂದ್ರೆ ಮತ್ತೆ ನಾವು ಎನ್ ಎಚ್ ಫೋರ್ ಹೈವೇಗಳನ್ನು ಬಂದ್ ಮಾಡೋದು, ಎಮ್ ಎಲ್ ಎಗಳನ್ನು, ಲೋಕಲ್ ಜನಪ್ರತಿನಿಧಿಗಳು ಏನದಾರಲ್ಲ ಶಾಸಕರ ಮನೆಗಳನ್ನ ಮುತ್ತಿಗೆ ಹಾಕ್ತಕ್ಕಂಥ ನಾವು ಕೆಲಸ ಮಾಡ್ತೇವೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಏನು ಸಮಸ್ಯೆಯನ್ನು ಅಧಿವೇಶನದಾಗ ಮಾತಾಡ್ತಾಗ ಮಾತಾಡ್ತಕ್ಕಂಥವ್ರು ಅವರೇ. ಸುಮಾರು ಒಂದು ಎಕರೆಗೆ ಲಕ್ಷ ರೂಪಾಯಿ ಟ್ಯಾಕ್ಸ್ ಅನ್ನ ಇದ್ರ ನಮ್ಮ ಏನು ಟ್ಯಾಕ್ಸ್ ಹೋಗೈತಿಲ್ಲ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರಿಗೆ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಅನುದಾನವನ್ನು ಕೊಡ್ತಕ್ಕಂಥದ್ದನ್ನು ಮಾನ್ಯ ಶಾಸಕರು ಅಧಿವೇಶನದಲ್ಲಿ ಮಾಡತಕ್ಕಂಥದ್ದನ್ನು ಮಾಡಬೇಕಾಗ್ತೈತಿ. ಯಾಕಂತಂದ್ರೆ ಇದು ಬರೀ ಯೋಜನೆಗಳನ್ನು ರಸ್ತಾ ಮಾಡಿನೂ ಡಾಂಬ್ರಿಗಳನ್ನ ಮಾಡಿಸೋದು ಅದು ಮಾಡಿದು ಅಂತಂದು ಅನ್ನೋದಲ್ಲ. ಯಾಕಂದ್ರೆ ಸುಮಾರು ಮೂರು ಸಾವಿರದ ಐದುನೂರು ರೂಪಾಯಿ ದರವನ್ನು ಫ್ಯಾಕ್ಟ್ರಿ ಅವ್ರು ಕೊಡಬೇಕಾಗ್ತೈತಿ, ಫ್ಯಾಕ್ಟ್ರಿ ಅವ್ರು ಕೊಡಬೇಕಾಗ್ತೈತಿ. ಒಂದು ಲಕ್ಷ ರೂಪಾಯಿ ಅನುದಾನವನ್ನು ಶಾಸಕರು ತಕ್ಕೊಂಡು ಬರ್ಬೇಕಾಗ್ತೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಯಾಕೆ ಅದಕ್ಕೆಲ್ಲ ಲೆಕ್ಕಪತ್ರ ಭಾಳ ಅದಾವೆ. ಅದಕ್ಕೆ ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡೋದೇನಂತಂದ್ರೆ ಸುಮಾರು ಮೂರು ಲ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ದರವನ್ನು ಘೋಷಣೆ ಮಾಡ್ಬೇಕಂತಂದ್ರೆ ಒತ್ತಾಯ ಮಾಡ್ತೀವಿ ಸರ್.